ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬರೋದ್ರಿಂದ ಏನೆಲ್ಲ ಒಂದು ಪರಿಣಾಮಗಳು ನಿಮಗೆ ಕೊಡ್ಬೋದು, ಲಾಭಾಂಶಗಳನ್ನು ಕೊಡ್ಬೋದು, ಆ ತಾಯಿ ಮಹಾಲಕ್ಷ್ಮಿ ನಿಮಗೆ ಯಾವ ರೀತಿ ಲಾಭವನ್ನು ಕೊಡ್ತಾಳಾ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ತುಲಾ ರಾಶಿಯವ್ರ ಬಗ್ಗೆ ಹೇಳ್ದೆ, ಅವ್ರು ಯಾವಾಗಲೂ ತಕ್ಕಡಿ ಇಟ್ಕೊಂಡಿರ್ತಾರೆ ಅಂತ ಹೇಳಿ. ಅಂದರೆ ಸಮಯೋಚಿತರಾಗಿರುವಂಥವ್ರು, ಅಂದರೆ ಯಾವಾಗಲೂ ತಕ್ಕಡಿ ಅಂತ ಅಂದರೆ ಏನು, ಬ್ಯಾಲೆನ್ಸಿಂಗ್ ಕ್ಯಾರೆಕ್ಟರು, ಡಿಪ್ಲೊಮಸಿ ಅಂತ ಕರಿತೀವಲ್ಲ, ಆ ರೀತಿ ಬ್ಯಾಲೆನ್ಸಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ ಇವರಿಗೆ. ಜೊತೆಗೆ ಇವ್ರು ಏನೇ ಮಾಡಬೇಕು ಅಂತ ಅಂದರೂ ಒಂದು ನ್ಯಾಯದ ಪರ ಇರ್ತಾರೆ. ಯಾವಾಗಲೂ ಒಂದು ನ್ಯಾಯದ ಪರ ಮಾತಾಡ್ತಾ ಇರೋದು ಅಥವಾ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರೋದನ್ನು ಕೂಡ ತುಲಾರಾಶಿಯವರು ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಅವ್ರದ್ದು ಯಾವಾಗಲೂ ಅವ್ರದ್ದು ತಕ್ಕಡಿ ಆಗಿರೋದ್ರಿಂದ ಅವರ ಒಂದು ಜೀವನದಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ತೂಗಾಕೋದು ಜಾಸ್ತಿ ಅವರು. ಹಂಗಾಗಿ ಅವ್ರು ಏನೇ ಆರಿಸ್ಕೋಬೇಕು ಅಂತ ಅಂದರೂ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಹೇಳಿ ತುಂಬ ಯೋಚನೆ ಮಾಡಿ, ತುಂಬ ಯೋಚನಾ ಶಕ್ತಿಯಿಂದ ಮಾಡಿ ಆರಿಸ್ಕೊಳ್ಳುವಂತಹ ವ್ಯಕ್ತಿಗಳು. ಸುಖ ಸುಮ್ಮನೆ ಏಕದಮ್ ಹೋಗಿ ಅದು ಗುಂಡಿಗೆ ಬಿದ್ದುಬಿಡೋದೆಲ್ಲ ಮಾಡಲ್ಲ. ಯಾಕೆಂದರೆ ಅವ್ರು ತುಂಬ ಯೋಚನೆ ಮಾಡಿ ಆ ಒಂದು ಇದಕ್ಕೆ ಬರ್ತಾರೆ. ಆದರೆ ಇಲ್ಲಿ ಇವರು ಫಾರಿನ್ ಅಡ್ಮಿನಿಸ್ಟ್ರೇಟರ್ಸ್ ಯಾರಿರ್ತಾರೋ ಅವರೆಲ್ಲ ತುಂಬ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಯಾವ ಸರಿ ಯಾವುದಿಲ್ಲ ಅನ್ನೋದನ್ನು ಅವ್ರು ನಡ್ಸ್ಕೊಂಡು ಹೋಗುವಂಥ ಶಕ್ತಿ ಯಾರಿಗಿದೆ? ತುಲಾರಾಶಿಯವ್ರಿಗೆ ಇರೋದ್ರಿಂದ. ಸೊ ಫಾರಿನ್ ಅಡ್ಮಿನಿಸ್ಟ್ರೇಟರ್ ಯಾರ್ಯಾರಾಗಿದ್ದರೆ ಅವ್ರು ತುಂಬ ಚೆನ್ನಾಗಿ ವರ್ಕ್ಗಳನ್ನ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ. ಇದರ ಜೊತೆಗೆ ತುಲಾರಾಶಿಯವರಿಗೆ ಶುಕ್ರ ಅಧಿಪತಿ ಆಗಿದ್ದಾನೆ. ಸೊ ಯಾಗೆ ವೃಷಭ ರಾಶಿಯವರಿಗೆ ಶುಕ್ರ ಒಂಥರ ನಾನು ಹೇಳಿದೆ ಕಲರ್ಫುಲ್ ಲೈಫ್ ಇರುತ್ತೆ ಅವರ ಲೈಫಲ್ಲಿ ಅಂತೇಳಿ, ಅದೇ ರೀತಿ ತುಲಾರಾಶಿಯವ್ರಿಗೂ ಕೂಡ ತುಂಬ ಕಲರ್ಫುಲ್ ಲೈಫ್ನ ಕೊಡ್ತಾನೆ. ಯಾಕಂದರೆ ಅಲ್ಲಿ ಕೂಡ ಶುಕ್ರ ಅಧಿಪತಿ ಆಗಿರೋದ್ರಿಂದ ಈ ವೃಷಭ ರಾಶಿಯಲ್ಲೂ ಮತ್ತು ತುಲಾರಾಶಿಯಲ್ಲೂ ಕೂಡ ತುಂಬ ಜನ ಫಿಲಮ್ ಆಕ್ಟರ್ಸ್ಗಳನ್ನ ನಾವು ನೋಡ್ಬೋದು. ಈ ರಾಶಿಯವರೇ ಹೆಚ್ಚು ಆ್ಯಕ್ಟರ್ಸ್ಗಳಾಗಿರ್ತಾರೆ ಅಥವಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಕ್ಯಾಮ್ರಾಮೆನ್ ಆಗೋ, ಅಲ್ಲಿ ರಾಹು ತುಂಬ ಚೆನ್ನಾಗಿದ್ದಾನೆ ಅಂದರೆ ಅವ್ರು ಒಳ್ಳೆ ಕ್ಯಾಮ್ರಾಮೆನ್ ಆಗಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ರಾಹು ಶುಕ್ರ ಕಾಂಬಿನೇಷನ್ ತುಂಬ ಇನ್ನೂ ಚೆನ್ನಾಗಿದೆ ಅಂತ ಅಂದರೆ ಅವರು ದೊಡ್ಡ ಆರ್ಟಿಸ್ಟ್ ಆಗಿ ನೇಮು ಫೇಮ್ ಮಾಡುವಂತಹ ಶಕ್ತಿ ಅವರಲ್ಲಿ ಇರುತ್ತೆ. ಹಾಗಾಗಿ ತುಲಾರಾಶಿಯವರು ತುಂಬ ಜನ ನೋಡ್ಬೋದು. ಅದೇ ರೀತಿ ಯಾರೆಲ್ಲ ಇಂಡಸ್ಟ್ರಿಯಲ್ಲಿ ಆರ್ ಅನ್ನೋ ಅಕ್ಷರದಲ್ಲಿ ಇರ್ತಾರಲ್ಲ ಅವರೆಲ್ಲ ತುಲಾರಾಶಿಗೆ ಬರ್ತಾರೆ. ನೀವು ಅದೆಲ್ಲ ನೋಡ್ತಾ ಹೋಗ್ಬೋದು. ರಜನಿಕಾಂತ್ ನೋಡ್ಬೋದು, ರಮ್ಯಕೃಷ್ಣ ನೋಡ್ಬೋದು, ಸೊ ರಮ್ಯ ನೋಡ್ಬೋದು, ರಕ್ಷಿತಾ ಮೇಡಮ್ನ ನೋಡ್ಬೋದು. ಹೀಗೆ ತುಂಬ ಜನ ಹಾರನ್ನೋ ಅಕ್ಷರ ರಾಜ್ಕುಮಾರ್ ಇರ್ಬೋದು. ಹಾರನ್ನೋ ಅಕ್ಷರ ವೆರಿ ಪವರ್ಫುಲ್ ಅಂತ ಹೇಳ್ತೀವಿ. ಸೊ ಹಂಗಾಗಿ ಆ ತುಲಾ ರಾಶಿಯಾಗಿರೋದ್ರಿಂದ ಈ ಒಂದು ಶುಕ್ರನ ಕಾನ್ಸೆಪ್ಟು ಈ ಒಂದು ರಾಶಿಗಳ ಮೇಲೆ ತುಂಬ ಪ್ರಭಾವ ಬೀರ್ತಾ ಹೋಗುತ್ತೆ. ಇವರು ಅಷ್ಟೇ ತುಂಬ ಕಲರ್ಫುಲ್ ಲೈಫು, ಡ್ರೆಸ್ ಸೆನ್ಸ್ ಜಾಸ್ತಿ, ಮತ್ತು ಅಲಂಕಾರಿಕ ವಸ್ತುಗಳನ್ನು ಜಾಸ್ತಿ ಇಷ್ಟಪಡ್ತಾ ಹೋಗ್ತಾರೆ. ಜೊತೆಗೆ ಎಲ್ಲೇ ಏನೇ ಹೋದರೂ ಕೂಡ ತಮ್ಮದು ವಸ್ತುಗಳು ಹೀಗೆ ಇರಬೇಕು ಅಂತ ಹೇಳಿ ಅದನ್ನೆಲ್ಲ ಒಂದು ಕಡೆ ನೀಟಾಗಿ ಸ್ಯಾಕ್ರಿಫೈಸ್ ಮಾಡಿ ಒಂದು ಕಡೆ ಇಟ್ಕೊಂಡು ಅದನ್ನು ಒಂದು ಏನು ಸುವ್ಯವಸ್ಥಿತವಾಗಿ, ಅಂದರೆ ಒಂದು ಬಟ್ಟೆ ಇಲ್ಲೇ ಇರಬೇಕು, ನನಗೊಂದು ಕ್ಲಾತ್ ಈ ಥರ ಸಿಗಬೇಕು, ಒಂದು ಕರ್ಚಿಪು, ಹ್ಯಾಂಡ್ ಕರ್ಚಿಪ್ ಏನಾದ್ರು ಇದ್ದರೂ ಕೂಡ ಒಂದು ಕರೆಕ್ಟ್ ಕೈಗೆ ಸಿಗೋ ಥರ ಅವರು ವ್ಯವಸ್ಥೆ ಮಾಡ್ತಾರೆ. ಸಿಸ್ಟಮ್ಯಾಟಿಕ್ ಲೈಫ್ ಅವರಲ್ಲಿ ಇರ್ತದೆ. ನೋಡಿ, ಹೇಳಿದೆ ನಾನು, ವೃಷಭ ರಾಶಿಯವರು ತುಂಬ ರಸಿಕರು, ತುಲಾ ರಾಶಿಯವರು ಕೂಡ ಅಷ್ಟೇ ತುಂಬ ರಸಿಕರಾಗಿರ್ತಾರೆ. ಅವರು ಕೂಡ ರಸಿಕವಂತಾರೆ. ಅಂದರೆ ಅವ್ರು ಸ್ವಲ್ಪ ಡೈರೆಕ್ಟಾಗೆ ರಸಿಕರಾಗಿದ್ದರೆ ಇವ್ರು ಸ್ವಲ್ಪ ಇಂಡೈರೆಕ್ಟಾಗಿ ಅಪ್ರೋಚಿಂಗ್ ಜಾಸ್ತಿ ಅಂತಲ್ಲ ಕಳೆದ ಸಂಚಿಕೆಯಲ್ಲೂ ನಿಮ್ಗೆ ಹೇಳಿದ್ದೆ. ತುಲಾ ರಾಶಿಯವ್ರಿಗೂ ಕೂಡ ತುಂಬ ಸಂಗೀತ ಪ್ರಿಯರು, ಕಲಾಪ್ರಿಯರು. ಯಾವಾಗಲೂ ಮೂವಿ ಅನ್ನೋ ವಿಚಾರದಲ್ಲಿ ಅಂತ ಬಂದಾಗ ಅವರು ಮಕ್ಕಳೇ ಆಗಿರ್ಬೋದು, ಹೊಸ ಮೂವಿ ಅಂತ ಬಂದಾಗ ಖಂಡಿತ ಅವರು ಹೊಸ ಮೂವಿ ನೋಡಲೇಬೇಕು. ಆ ರೀತಿ ಆ ಒಂದು ಕಾನ್ಸೆಪ್ಟ್ ಅವ್ರ ಮೇಲೆ ಶುಕ್ರನ ಪ್ರಭಾವ ಬೀರೋದ್ರಿಂದ ಶುಕ್ರನ ಸಂಬಂಧಪಟ್ಟಂತಹ ಎಲ್ಲ ಒಂದು ಗುಣಗಳೇನಿದೆ ಈ ಒಂದು ತುಲಾರಾಶಿ ಮೇಲೆ ಆಗ್ತಾ ಹೋಗುತ್ತೆ. ಹಾಗಾಗಿ ತುಲಾರಾಶಿಗೆ ಎರಡನೇ ಮನೆ ಅಧಿಪತಿಯಾದಂತಹ ಕುಜ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಮಾತಾಡಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ಬಿಡ್ತಾರೆ. ಜೊತೆಗೆ ಸಪ್ತಮಾಧಿಪತಿನೂ ಅವನೇ ಆಗಿರೋದ್ರಿಂದ ಈ ತುಲಾರಾಶಿಯವರಿಗೆ ಏಳನೇನು ಎರಡನೇ ಮನೆಯಾಗಿರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಸಾಂಸಾರಿಕ ವಿಚಾರದಲ್ಲಿ ಇಬ್ಬರ ಮಧ್ಯದಲ್ಲಿ ಸೌಮ್ಯತೆ ಸ್ವಲ್ಪ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರು ಯೋಚನೆ ಮಾಡುವ ರೀತಿ, ಅವರು ಯೋಚನೆ ಮಾಡುವ ರೀತಿಗಳು ಭಾಳಷ್ಟು ಡಿಫ್ರೆನ್ಸ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ನಿಮ್ಮಿಬ್ಬರ ಮಧ್ಯ ಸಾಮರಸ್ಯ ಆಗಾಗ ತಪ್ತಾ ಇರುತ್ತೆ. ಆದರೂ ಅದನ್ನು ಕಂಟ್ರೋಲಿಂಗ್ ಮಾಡಿಕೊಂಡು ನೀಟಾಗಿ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾಕೆಂದರೆ ತುಲಾರಾಶಿಯವ್ರ ತಕ್ಕಡಿನೇ ಇದಲ್ಲ, ಹಾಗಾಗಿ ಅವರು ಹ್ಯಾಂಡ್ಲಿಂಗ್ ಮಾಡೋ ಶಕ್ತಿ ಅವ್ರ ಕೈಲಿರುತ್ತೆ. ಹೇಗೋ ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಲೈಫನ್ನ ಲೀಡ್ ಮಾಡುವಂತಹ ಒಂದು ಶಕ್ತಿ ತುಲಾರಾಶಿಯವ್ರಿಗೆ ಇರೋದ್ರಿಂದ, ಜೊತೆಗೆ ತುಲಾರಾಶಿಗೆ ಆಲ್ರೆಡಿ ಭಾಗ್ಯದಲ್ಲಿ ಶುಕ್ರ ಮತ್ತು ಗುರು ಇರೋದ್ರಿಂದ ಒಳ್ಳೆಯ ಒಂದು ರಿಸಲ್ಟನ್ನು ಕೂಡ ತುಲಾರಾಶಿಯವ್ರು ನೋಡ್ತಾ ಹೋಗ್ಬೋದು. ಆದರೆ ಚತುರ್ಥಾಧಿಪತಿಯಾಗಿ ಶನಿ ಈಗ ಆಲ್ರೆಡಿ ಆರನೇ ಮನೇಲಿದ್ದು ವಕ್ರಿ ಆಗ್ತಾ ಇದ್ದಾನೆ. ಸ್ವಲ್ಪ ಸಾಲದ ಬಗ್ಗೆ, ಶತ್ರುಗಳ ಬಗ್ಗೆ ಹುಷಾರಾಗಿರಿ. ಎಲ್ಲೋ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ವ್ಯತ್ಯಾಸಗಳನ್ನು ನೋಡೋ ಅಂಥದ್ದು. ಯಾಕೆಂದರೆ ಕುಟುಂಬ ಸ್ಥಾನ ಅಂತ ಕರಿತೀವಲ್ಲ ತಾಯಿ, ಆ ಒಂದು ಆರೋಗ್ಯದಲ್ಲಿ ವಿಚಾರದಲ್ಲಿ ಅಥವಾ ತಾಯಿಯ ಜೊತೆ ಜಗಳಗಳು ಮಾಡ್ಕೊಳ್ಳೋದು, ಮನಸ್ತಾಪಗಳು ಮಾಡ್ಕೊಳ್ಳೋದು, ಅಥವಾ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವಂಥದ್ದು. ಎಲ್ಲೋ ಒಂದು ಕಡೆ ಹೊಸ ಮನೆ ಕಟ್ಟಿದೆ ಅಪ್ಪ, ಯಾಕೋ ನೆಮ್ಮದಿನೇ ಇಲ್ಲ, ನನಗೆ ಖುಷಿನೇ ತರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಶನಿ ಹಾರಲ್ಲಿರೋದ್ರಿಂದ. ಆದರೆ ಶತ್ರು ಆರನೇ ಮೇಲೆ ಇದ್ದರೆ ಶನಿ ದಮನ ಆಗ್ತಾನೆ ಅಂತ ಹೇಳ್ತಾನೆ. ಆದರೆ ಶನಿ ಇವಾಗ ವಕ್ರನಾಗ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿರಿ. ತಿರುನಲ್ಲಾರ್ ಶನಿ ಟೆಂಪಲ್ಗೆ ಹೋಗ್ತಾ ಬನ್ನಿ. ಯಾಕಂದರೆ ಶನಿ ವಕ್ರನಾಗಿರೋದ್ರಿಂದ ತಿರುನಲ್ಲಾರ್ ಶನಿ ಟೆಂಪಲ್ಗೆ ಹೋಗ್ತಾ ಬರೋದ್ರಿಂದ ನಿಮ್ಮ ಲೈಫಲ್ಲಿ ತುಂಬ ಚೇಂಜಸ್ ನೋಡ್ತಾ ಹೋಗ್ಬೋದು. ಜೊತೆಗೆ ಆರನೇ ಮನೆ ಶನಿ ಇರೋದ್ರಿಂದ, ಯಾಕಂದರೆ ನಿಮಗೆ ಚತುರ್ಥಾಧಿಪತಿನೂ ಅವನೇ ಆಗಿರ್ತಾನೆ, ಜೊತೆಗೆ ಪಂಚಮಾಧಿಪತಿನೂ ಅವನೇ ಆಗಿದ್ದು ಆರನೇ ಮನೆಗೆ ಹೋದಾಗ ಸ್ವಲ್ಪ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಮಕ್ಕಳಿಂದ ಕಿರಿಕಿರಿ ಆಗೋದು, ತಾಯಿಯಿಂದ ಕಿರಿಕಿರಿ ಆಗೋದು, ಕುಟುಂಬದಲ್ಲಿ ಎಲ್ಲೋ ಒಂದು ಸ್ವಲ್ಪ ನೆಮ್ಮದಿಯ ವಾತಾವರಣ ಕೆಡಿಸ್ತಾನೆ. ಆದರೆ ಶುಕ್ರ ಮತ್ತು ಗುರು ಒಂಬತ್ತರಲ್ಲಿರೋದ್ರಿಂದ ಭಾಗ್ಯಾಧಿಪತಿ ಅಂತ ಏನು ಕರಿತೀವಿ, ಮೂಲ ತ್ರಿಕೋನ ಸ್ಥಾನದಲ್ಲೇ ಕೂಡ ಶುಕ್ರ ಗುರು ಕುಳಿತುಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಜೊತೆಗೆ ಇವಾಗ 10ನೇ ಮನೆ ಶುಕ್ರ ಬರ್ತಾ ಇದ್ದಾನೆ, ಸ್ವಲ್ಪ ಎಲ್ಲರೂ ಒಂದು ಕಡೆ ಕೆಲಸ ಚೇಂಜ್ ಮಾಡ್ಕೋಬೇಕಪ್ಪ, ಪ್ರಮೋಷನ್ ಸಿಗಬೇಕಪ್ಪ, ಅಥವಾ ನಾನು ಎಲ್ಲರೂ ಒಂದು ಕಡೆ ಪೊಸಿಷನ್ಸಿಗೆ ಹೋಗಬೇಕು ಅನ್ನೋರೆಲ್ಲ ಖಂಡಿತ ತುಲಾರಾಶಿಯವ್ರಿಗೆ ಒಳ್ಳೇದಾಗತ್ತೆ. ಯಾಕಂದರೆ 10ನೇ ಮನೆ ಶುಕ್ರ ಬರೋದ್ರಿಂದ ನಿಮಗೆ ಒಂದು ಕಲರ್ಫುಲ್ ಲೈಫ್ನ ಕೊಡ್ತಾ ಹೋಗ್ತಾನೆ. ಅಂದರೆ ನೀವು ಅಂದ್ಕೊಂಡಿದ್ದನ್ನು ಸ್ವಲ್ಪ ಸಂಪಾದನೆ ಮಾಡಿ ಪ್ರಮೋಷನ್ ಎಲ್ಲ ತಗೊಳ್ಳುವಂತಹ ಟೈಮ್ ಬರೋದ್ರಿಂದ ಈ ಒಂದು ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಹೋಗ್ಬೋದು. ಯಾಕೆ ಅಂತಂದರೆ ಶುಕ್ರ ಗುರು ಒಟ್ಟಿಗೆ ಇದ್ದರು, ಗುರು ಶುಕ್ರ ಒಟ್ಟಿಗೆ ಇದ್ದು ಕೂಡ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾನೆ. ಅದೇ ರೀತಿ ಈಗ ಶುಕ್ರ ಕೂಡ ಮೂವ್ಮೆಂಟ್ ಆಗಿ ನಿಮಗೆ 10ನೇ ಮನೆಗೆ ಬರೋದ್ರಿಂದ ಒಳ್ಳೆ ರಿಸಲ್ಟ್ ಕೂಡ ನೋಡ್ತಾ ಹೋಗ್ಬೋದು. ಆದರೆ ಎಲ್ಲೋ ಒಂದು ಕಡೆ ರವಿ ಕೂಡ ನಿಮಗೆ ಲಾಭಾಧಿಪತಿಯಾಗಿ ಕುಳಿತುಕೊಳ್ಳೋದ್ರಿಂದ, ಇಷ್ಟು ದಿವಸ ರವಿ ನಿಮಗೆ 10ನೇ ಮನೆ ಅಧಿಪತಿಯಾಗಿ ಈಗ 11ನೇ ಮನೆಯಲ್ಲಿ ಲಾಭಾಧಿಪತಿಯಾಗಿ ಕುಳಿತುಕೊಳ್ಳೋದ್ರಿಂದ, ರವಿ ಸ್ವಂತ ಮನೆಗೆ ಹೋಗ್ತಾ ಇರೋದ್ರಿಂದ ಸರ್ಕಾರಿ ಅಧಿಕಾರಿಗಳು ಯಾರು ತುಲಾರಾಶಿಯವರಿದ್ದರೆ ಅವ್ರು ಖಂಡಿತ ಪರ್ಮನೆಂಟಾಗಿ ನಿಮ್ಮ ಒಂದು ಜಾಬಲ್ಲಿ ಪ್ರಮೋಷನ್ ನೋಡೇ ನೋಡ್ತೀರಾ, ಅಥವಾ ನೀವು ಏನು ಬಯಸ್ತೀರೋ ಆ ಪ್ಲೇಸ್ಮೆಂಟಿಗೆ ನೀವು ಬಂದು ಕೂತ್ಕೊಳ್ತೀರಾ.
ಹಾಗಾಗಿ ತುಲಾರಾಶಿಯವರಿಗೆ ಈ ಒಂದು ತಿಂಗಳ ಮಾಸ ಭವಿಷ್ಯ ತುಂಬ ಚೆನ್ನಾಗಿರೋದ್ರಿಂದ ಉಪಯೋಗ ಮಾಡ್ಕೊಳ್ಳಿ. ನಿಮ್ಗೆ ಏನು ಅಂದ್ಕೊಳ್ಬೇಕು ಅಂತ ಇದ್ದೀರೋ ಆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಕೇಳ್ಕೊಳ್ಳಿ, ತಾಯಿ ಖಂಡಿತ ಕೊಟ್ಟೇ ಕೊಡ್ತಾಳೆ. ಯಾಕೆಂದರೆ ಹಬ್ಬ ಅನ್ನೋದೇ ಒಂದು ಖುಷಿಯ ಆಚರಣೆಯನ್ನು ಮಾಡುವಂಥ ಜೊತೆಗೆ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ತಾಯಿ ಮಹಾಲಕ್ಷ್ಮಿ ಈ ಒಂದು ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಖಂಡಿತ ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ತಿಳಿಸ್ತಾ ತುಲಾರಾಶಿಯವರು ಈ ಒಂದು ಸಂಚಿಕೆ ಮುಗಿಸ್ತೀವಿ. ನಮಸ್ಕಾರ.